Audio Jungle.
ಕಾರ್ಗಿಲ್ ಇಪ್ಪತ್ತೈದನೇ ವಿಜಯೋತ್ಸವ ಆಚರಣೆ ಸಿದ್ಧತೆಗೆ ಸ್ಥಳ ಪರಿಶೀಲಿಸಿದ ಮುರುಳಿಧರ ಹಾಲಪ್ಪ. ತುಮಕೂರು ಅಮಾನಿಕೆರೆಯ ಧ್ವಜಸ್ತಂಭ ಮತ್ತು ಹುತಾತ್ಮರ ಸ್ಮಾರಕದ ಬಳಿ ಜುಲೈ ಇಪ್ಪತ್ತೈದರಂದು ವಿವಿಧ ಕಾರ್ಯಕ್ರಮಗಳನ್ನು ಎನ್ಸಿಸಿ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದು, ಸದರಿ ಕಾರ್ಯಕ್ರಮದ ರೂಪುರೇಷೆಗಳನ್ನು ಸಿದ್ಧಪಡಿಸುವ ಸಲುವಾಗಿ ಟೂಡಾ ಆಯುಕ್ತರಾದ ಡಾಕ್ಟರ್ ಬಸಂತಿ ಹಾಗೂ ಹಿರಿಯ ಅಧಿಕಾರಿಗಳೊಂದಿಗೆ ಮುರುಳಿಧರ ಹಾಲಪ್ಪ ಸ್ಥಳ ಪರಿಶೀಲಿಸಿದರು. ಹಾಲಪ್ಪ ಪ್ರತಿಷ್ಠಾನದ ಅಧ್ಯಕ್ಷ ಮುರುಳಿಧರ ಹಾಲಪ್ಪ ಮಾತನಾಡಿ, ಎನ್ಸಿಸಿ ಸಹಯೋಗದಲ್ಲಿ ಹಾಲಪ್ಪ ಪ್ರತಿಷ್ಠಾನದ ವತಿಯಿಂದ ಕಾರ್ಗಿಲ್ ಯುದ್ಧದ ಇಪ್ಪತ್ತ ಐದನೇ ವಿಜಯೋತ್ಸವವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಇದರ ಹಿಂದಿನ ಉದ್ದೇಶ ತುಮಕೂರು ಜಿಲ್ಲೆಯ ಯುವ ಜನರನ್ನು ಸೇನೆಗೆ ಸೇರಿಸಲು ಪ್ರೋತ್ಸಾಹಿಸುವುದು, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಕುರಿತು ಮಾಹಿತಿ ನೀಡುವುದು, ಆ ಮೂಲಕ ಯುವ ಜನರನ್ನು ಸೇನೆಯತ್ತ ಸೆಳೆಯುವುದಾಗಿದೆ. ಮುಂದಿನ ಒಂದು ವರ್ಷದಲ್ಲಿ ಕನಿಷ್ಠ ತುಮಕೂರು ಜಿಲ್ಲೆಯಲ್ಲಿ ಒಂದು ಸಾವಿರ ಮಂದಿ ಸೇನೆ ಸೇರುವಂತೆ ಮಾಡಬೇಕೆಂಬ ಬಯಕೆ ನಮ್ಮದು. ಯುವ ಜನರಿಗೆ ಸ್ಫೂರ್ತಿ ನೀಡುವ ಉದ್ದೇಶದಿಂದ ಕಾರ್ಗಿಲ್ ವಿಜಯ ದಿವಸ್ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು. ಈ ವೇಳೆ ಮುಖಂಡರಾದ ನರಸೇಗೌಡ, ರೇವಣಸಿದ್ದಯ್ಯ, ಪೃಥ್ವಿ ಹಾಲಪ್ಪ, ಆನಂದ್, ರಾಮಮೂರ್ತಿ ಗೌಡ, ಪ್ರವೀಣ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ಅವ್ರಿಗೂ ಇನ್ವೈಟ್ ಮಾಡಿದ್ವಿ. ಅವರು ಡಿಫೆನ್ಸ್ನವ್ರು ಯಾರೋ ನಾಲ್ಕೈದು ಜನ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸುಮಾರು ಒನ್ ಫಾರ್ಟಿ ಅವತ್ತೊಂದು
ಇವರು ನಮ್ಮ ಸೆರಿಕಲ್ಚರ್ ಪಾಟ್ ಪಾಠ ಗೀಟ ಎಲ್ಲ ತಂದಿರ್ತಾರೆ. ಹಾರ್ಟಿಕಲ್ಚರ್ ತೋಟಗಾರಿಕೆಯವ್ರು ಕೇಳಿದ್ರೆ ಅವರು ಪಾಟ್ ಎಲ್ಲ ಕಳಿಸ್ತಾರೆ, ಅವ್ರಿಗೆ ಹೇಳ್ಬೇಕು.
ಬರ್ತಾರೆ, ಅವರೆಲ್ಲ ಬರ್ತಾರೆ, ಅವರೆಲ್ಲ ಬರ್ತಾರೆ. ಸರ್ವಿಸ್ ಮ್ಯಾನ್ ಅಸೋಸಿಯೇಷನ್ ಹೇಳಿದ್ವಿ, ಅವರು ನಲವತ್ತೈವತ್ತು ಜನ ಅವ್ರು ಬರ್ತಿದ್ದಾರೆ.
ಹ್ಮ್.
ಎಲ್ಲ ದೇಶದ್ದು ಯುದ್ಧ ನಡೆದ ನಾವ್ಯಾರೂ ಹುಟ್ಟಿರಲಿಲ್ಲ. ಎಲ್ಲ ನಮ್ಮ ಮೇಷ್ಟ್ರುಗಳ ಕಡೆಯಿಂದ, ನಮ್ಮ ಹಿರೀಕರ ಕಡೆಯಿಂದ ಅದನ್ನೆಲ್ಲ ಕೇಳಿದ್ವಿ. ಕಾರ್ಗಿಲ್ ಯುದ್ಧದ್ದು ನಾವೆಲ್ಲರೂ ಅನುಭವಿಸ್ಬಿಟ್ಟಿದೀವಿ, ಅದನ್ನ ಏನೇನು ನಡೀತು ಅವಾಂತರಗಳು ಅಂತೇಳಿ. ಅದ್ರದ್ದು ಇಪ್ಪತ್ತೈದನೇ ವರ್ಷದ ವಿಜಯೋತ್ಸವನ ತುಮಕೂರಿನಲ್ಲಿ ಆಚರಣೆ ಮಾಡಬೇಕು ಅಂತೇಳಿ, ಅದರಲ್ಲೂ ಈ ವಾರ್ ಮೆಮೋರಿಯಲಲ್ಲಿ, ಯುದ್ಧ ಸ್ಮಾರಕದಲ್ಲೇ ಆಗಬೇಕು ತುಮಕೂರಿನಲ್ಲಿ ಅಂತೇಳಿ ಒಂದು ಸ್ಪಷ್ಟವಾದಂಥ ಸಂದೇಶ ಹೋಗ್ಬೇಕು. ಅದರಲ್ಲೂ ಯುವ ಜನತೆ, ಈಗಿನ ಪೀಳಿಗೆಯವ್ರಿಗೆ ಅದರದ್ದೊಂದು ಯುದ್ಧದ ಒಂದು ಪರಿಕಲ್ಪನೆನ ಅವತ್ತಿಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಎನ್ ಸಿ ಸಿನವರು ಒಂದು ಸ್ಕಿಟ್ ಮುಖಾಂತರ ಒಂದು ಅಣುಕು ಪ್ರದರ್ಶನ ಇಲ್ಲಿ ಮಾಡ್ತಾ ಇದ್ದಾರೆ. ಒಂದು ಎಂಟತ್ತು ನಿಮಿಷದ್ದು ಮಾಡ್ತಾ ಇದ್ದಾರೆ. ಯುದ್ಧ ಅಂದರೆ ಹೇಗೆ, ಅದರ ಸೌಂಡು, ಲೈಟ್ ಎಫೆಕ್ಟ್ಗಳು ಕೊಟ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಈಗ ಆರ್ ಡಿನಲ್ಲಿ ರಿಪಬ್ಲಿಕ್ ಡೇ ಪೆರೇಡಲ್ಲಿ ಇದನ್ನು ಪ್ರೆಸೆಂಟ್ ಮಾಡಿದರು. ಅದೇ ಸೇಮ್ ಟೀಮೇ ಬಂದು ಇಲ್ಲಿ ಈಗ ಅವತ್ತಿಲ್ಲಿ ಕೊಡ್ತಾ ಇದ್ದಾರೆ ಅದನ್ನು. ಮುಖ್ಯ ಉದ್ದೇಶ ತುಮಕೂರು ಜಿಲ್ಲೆಯಿಂದ ಸೈನ್ಯಕ್ಕೆ ಸೇರಂಗೆ ಆಗಬೇಕು, ನಮ್ಮ ಮಕ್ಕಳು S S L C P U C ಆದಮೇಲೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ಸೇರಬೇಕು ಅಂತೇಳಿ, ಆಮೇಲೆ ಐದನೇ ಕ್ಲಾಸಿಂದಲೇ ಅವರು ಮಿಲಿಟ್ರಿ ಸ್ಕೂಲ್ಗಳಿಗೆ ಸೇರೋಂಗೆ ಆಗಬೇಕು ಅಂತೇಳಿ, ಅವರು ಜೀವನನ ಒಂದು ಕಲ್ಪಿಸ್ಕೊಳ್ಳೋದು ಅನುಕೂಲ ಆಗ್ತವೆ. ನಮ್ಮ ಟಾರ್ಗೆಟ್ ಇರೋದು ಒಂದು ಸಾವಿರ ಜನನ ತುಮಕೂರು ಜಿಲ್ಲೆಯಿಂದ ಸೈನ್ಯಕ್ಕೆ ಸೇರಂಗೆ ಆಗಬೇಕು ಅಂತೇಳಿ. ಅದು ನೌಕಾದಳ, ವಾಯುದಳ ಅಥವಾ ಭೂದಳ ಯಾವುದಕ್ಕಾದರೂ ಇರ್ಬೋದು, ಅವರು ಅವರವರ ಇಷ್ಟದ ಪ್ರಕಾರ ಅಥವಾ ಪ್ಯಾರಾಮಿಲಿಟ್ರಿಗಾದರೂ ಹೋಗಂಗಿರಬೇಕು ಅಂತೇಳಿ ಈ ಉದ್ದೇಶಕ್ಕೆ ಅವ್ರಿಗೊಂದು ಸ್ಫೂರ್ತಿ ಸಿಗಲಿ ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.